ಪಾವಗಡದಲ್ಲಿ ಶನಿವಾರ ಎನ್ಡಿಎ ಅಭ್ಯರ್ಥಿ ಗೋವಿಂದ ಕಾರಜೋಳರಿಂದ ಬಿರುಸಿನ ಪ್ರಚಾರ. ಶನಿವಾರ ಪಾವಗಡ ಪಟ್ಟಣದ ಎಸ್ಎಸ್ಕೆ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಸಮನ್ವಯ ಸಭೆ ಮತ್ತು ಚುನಾವಣಾ ಸಿದ್ಧತಾ ಸಭೆಯನ್ನು ಉದ್ಘಾಟಿಸಿ ಹಾಲಿ ಕೇಂದ್ರ ಸಚಿವರಾದ ಎನ್ ನಾರಾಯಣಸ್ವಾಮಿ ಮಾತನಾಡಿದ್ದಾರೆ.
ಕಾಂಗ್ರೆಸ್ 57 ವರ್ಷ ಗ್ರಾಮ ಪಂಚಾಯಿತಿಯಿಂದ ದೇಶದ ಪ್ರಧಾನಿ ಒಬ್ಬರು ಕಾಂಗ್ರೆಸ್ನವರೇ ಆಗಿದ್ರು. ಈ ದೇಶವನ್ನು 57 ವರ್ಷ ಆಳಿದ್ರು. ಒಂದೇ ವಾಕ್ಯ ಕೇಳಿದ್ದು ನಾವು, ಗರೀಬಿ ಹಟಾವೋ. ಅಲ್ಲ ವಿಚಾರವರೇ, ಗರೀಬಿ ಹಟಾವೋ ಎಲ್ಲಿ ನೋಡಿದ್ರಿ? ಪ್ರಿಂಟ್ ಮೀಡಿಯಾದಲ್ಲಿ ನೋಡಿದ್ರಿ. ಈ ದೇಶದ ಬಡವರ, ರೈತರ, ದಲಿತರ ಮನೆ ಬಾಗಿಲು ಬಂದಿಲ್ಲ. ಕೇವಲ ಪ್ರಿಂಟ್ ಮೀಡಿಯಾ. ಗರೀಬಿ ಹಟಾವೋ. ಈ ದೇಶದ ದಲಿತರ ಕೇರಿಗಳಿಗೆ ರಸ್ತೆ ಬಂದಿಲ್ಲ, ಮನೆ ಬಂದಿಲ್ಲ, ಗ್ಯಾಸ್ ಬಂದಿಲ್ಲ, ಆಯುಷ್ಮಾನ್ ಭಾರತ್ ಬಂದಿಲ್ಲ, ಉಚಿತವಾಗಿ ಅಕ್ಕಿ ಕೊಟ್ಟಿಲ್ಲ. ಈ ದೇಶದ ರೈತರಿಗೆ ಆಯುಷ್ಮಾನ್ ಭಾರತ್ 6,000 ಕೊಟ್ಟಿಲ್ಲ, ಗೊಬ್ಬರ ಸಬ್ಸಿಡಿ ಕೊಟ್ಟಿಲ್ಲ. ಈ ದೇಶದ ರಸ್ತೆಗಳು ಅಭಿವೃದ್ಧಿ ಆಗಲಿಲ್ಲ.
ಇನ್ನು ಇದೇ ವೇಳೆ ಎನ್ಡಿಎ ಅಭ್ಯರ್ಥಿ ಗೋವಿಂದ ಕಾರಜೋಳ ಮಾತನಾಡಿ, ತಿರುಮಲೆಯಲ್ಲಿ ನಿರ್ಮಾಣವಾಗಿರುವ ಸೋಲಾರ್
ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡಬೇಕು, ಮಾಡಲಿಲ್ಲ.
ಸೋಲಾರ್ ನಿಮ್ಗೆ ಹೆಂಗ್ ಕೊಡ್ತೀನಿ ಅಂತ ಹೇಳಿದ್ರು ಸಿದ್ದರಾಮಯ್ಯ.
ಪಾರ್ಕ್ಗೆ ಕೇಂದ್ರ ಸರ್ಕಾರದ ಹೆಚ್ಚು ನಿಧಿ ಇದೆ, ಕಾಂಗ್ರೆಸ್ನ ರಾಜ್ಯ ಸರ್ಕಾರದಿಂದ ಯಾವೊಂದು ಬಿಡಿಗಾಸು ಇಲ್ಲ ಎಂದು ಲೇವಡಿ ಮಾಡಿದ್ದಾರೆ.
ಸೋಲಾರ್ಗೆ ಏನ್ ಮಾಡ್ತೀನಿ ಅಂತ ಹೇಳಿದ್ರು ಕಾಂಗ್ರೆಸ್ನವರು? ಸೋಲಾರು ಕೇಂದ್ರ ಸರ್ಕಾರದ ಯೋಜನೆ. ಕಾಂಗ್ರೆಸ್ನವರು ಕೇವಲ ಜನರಿಗೆ ಮೋಸ ಮಾಡ್ತಕ್ಕಂಥದ್ದೇ ಅವ್ರದ್ದು ಗುರಿ. ಈಗ ಹಂಗ ಹೇಳ್ತಾರೆ, ನಾ ಅಕ್ಕಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ ಅಂತ. ಅಕ್ಕಿ ನರೇಂದ್ರ ಮೋದಿಜಿಯವರ ಸರ್ಕಾರದ್ದು. ಅದ್ರ ಮೇಲೆ ಪ್ಯಾಕಿಂಗ್ ತಟ್ಟಿನ ಚೀಲ ಇರ್ತದಲ್ಲ, ಆ ತಟ್ಟಿನ ಚೀಲ ಮಾತ್ರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ, ಅಕ್ಕಿ ನರೇಂದ್ರ ಮೋದಿಯವರು. ಅದೇ ರೀತಿ ಅವರು ಸುಳ್ಳು ಹೇಳ್ತಕ್ಕಂಥದಕ್ಕೆ ನಿಶ್ಚಯ ಕಾಂಗ್ರೆಸ್ನವರು. ಅದಕ್ಕೆ ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ರೈಲ್ವೆ ಲೈನ್ಗಳಾಗಬೇಕು, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗಳಾಗಬೇಕು, ನೀರಾವರಿ ಆಗಬೇಕು, ಜನ ವಲಸೆ ಹೋಗೋದು ತಪ್ಪಬೇಕು ಅನ್ನೋದು ನಮ್ಮ ಗುರಿ.
ಮಧ್ಯ ಕರ್ನಾಟಕದ ಚಿತ್ರದುರ್ಗ ಬಿಟ್ಟು ದಾವಣಗೆರೆ ಅಭಿವೃದ್ಧಿ ಆಯಿತು, ತುಮಕೂರಿಗೆ ಉದ್ಯೋಗ ಸಿಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ನಾವಿನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ತಗೊಂಡು ಉದ್ಯೋಗ ಸೃಷ್ಟಿ ಮಾಡುವಂಥದ್ದಕ್ಕೆ ನಮ್ಮ ಪ್ರಥಮ ಆದ್ಯತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ನೀರಾವರಿ ಅಪ್ಪರ್ ಭದ್ರಾ ಯೋಜನೆಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ, ನಾನು ನೀರಾವರಿ ಮಂತ್ರಿ ಆಗೋದಕ್ಕಿಂತಲೂ ಮುಂಚೆ ನಮ್ಮ ಇಲ್ಲೇ ತಿಪ್ಪೇಸ್ವಾಮಿ ಅವರು ಇದ್ದಾರೆ, 200 ಕೋಟಿ 300 ಕೋಟಿ ಪ್ರತಿ ವರ್ಷ ಗ್ರಾಂಟ್ ಕೊಡ್ತಿದ್ರು. ನಾನು ನೀರಾವರಿ ಮಂತ್ರಿ ಆದ್ಮೇಲೆ ಬರದ ನಾಡಿಗೆ ಬೇಗನೆ ನೀರು ಬರಬೇಕು, ಯೋಜನೆ ಪೂರ್ಣ ಆಗ್ಬೇಕು ಅಂತೇಳಿ 2,000 ಕೋಟಿ 2,500 ಕೋಟಿ ತನಕ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ ಮೇಲೆ ಪ್ರಗತಿ ಜಾಸ್ತಿ ಆಯ್ತು. ಬಂಧುಗಳೇ, ನಮ್ಮ ಪ್ರಥಮ ಆದ್ಯತೆ ಅಪ್ಪರ್ ಭದ್ರಾ ಯೋಜನೆಯನ್ನ ಆದಷ್ಟು ಬೇಗನೆ ಪೂರ್ಣಗೊಳಿಸಿ ರೈತರಿಗೆ ನೀರನ್ನು ಕೊಡ್ತಕ್ಕಂಥದ್ದು ಆಗ್ಬೇಕು. ಅಷ್ಟೇ ಅಲ್ಲ, ಸುರಕ್ಷಿತವಾದ ಶುದ್ಧವಾದಂಥ ಕುಡಿಯುವ ನೀರನ್ನು ಕೂಡ ಕೊಡಲಿಕ್ಕೆ ನಮ್ಮ ಪ್ರಥಮ ಆದ್ಯತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎನ್ಡಿಎ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಗೆಲುವು ನಿಶ್ಚಿತ. ಅವರು ಗೆದ್ದ ನಂತರ ಕೇಂದ್ರದಲ್ಲಿ ಸಚಿವರಾಗುತ್ತಾರೆ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಉಸ್ತುವಾರಿಯು ಪಾವಗಡ ತಾಲೂಕಿನ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಭವಿಷ್ಯ ನುಡಿದಿದ್ದಾರೆ.
ಅನಿವಾರ್ಯ ಕಾರಣಗಳಿಂದ ನಮ್ಮ ನಿಮ್ಮೆಲ್ಲರ ಅಭಿಲಾಷೆ ಮೇರೆಗೆ ನಮ್ಮ ದೇವೇಗೌಡರೆಲ್ಲರೂ ಮನವಿ ಮಾಡಿ ಎನ್ಡಿಎ ಮೈತ್ರಿಕೂಟಕ್ಕೆ ಹೋಗ್ಬೇಕಂತ ಹೇಳಿ ತೀರ್ಮಾನ ಇರ್ತಕ್ಕಂಥ ನಮ್ಮ ಕೋರ್ ಕಮಿಟಿ ತೀರ್ಮಾನ ಮತ್ತು ನಮ್ಮ ಎಲ್ಲ ಕಂಟೆಸ್ಟೆಂಟ್ ಕ್ಯಾಂಡಿಡೇಟ್ಸ್ ಎಲ್ಲರ ತೀರ್ಮಾನ ಇವತ್ತು ಮೈತ್ರಿಯಾಗಿದೆ. ನಾವು ಇವತ್ತು ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ನಮಗೆ ದಲಿತ ಮಹಿಳೆ ಗುರ್ತಿತ್ತು, ಆ ಗುರುತಿಸ ಮಾಡೋದಿಲ್ಲ. ಈ ಚುನಾವಣೆಗೆ ಕಮಲದ ಗುರುತಿನ ತಾವು ಗೋವಿಂದ ಕಾರಜೋಳ ಅವರ ಆಯ್ಕೆ ಮಾಡುವ ಮುಖೇನ ಹೆಚ್ಚೆಚ್ಚು ಬದಲಾವಣೆಯನ್ನು ಕೊಡಿಸಬೇಕಾಗಿದೆ. ಈ ಸಲ ಕಮಲದ ಗುರುತಿಗೆ ನಮ್ಮ ಪಕ್ಷದ ವರಿಷ್ಠರು ಮತ್ತು ಎಲ್ಲರ ಅಭಿಲಾಷೆಯಂತೆ ಈ ಸಲ ನಮ್ಮ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರಿಗೆ ಮತವನ್ನು ಕೊಡಿಸಬೇಕಾಗಿದೆ. ನನ್ನ ಸಮುದಾಯದ ಬಂಧುಗಳು, ದಯಮಾಡಿ ನಿಮ್ಮ ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಆಕ್ಷೇಪಗಳಿಲ್ಲದೆ, ಯಾವುದೇ ಭಿನ್ನಾಭಿಪ್ರಾಯ ಪಡದೆ ಗೋವಿಂದ ಕಾರಜೋಳ ಅವರು ಉತ್ತಮವಾದ ನಾಯಕರಿದ್ದಾರೆ. ಅವರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಈ ತಾಲೂಕು ಮತ್ತು ಈ ಜಿಲ್ಲೆಯ, ಈ ಕ್ಷೇತ್ರದ ಮತ್ತು ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮ ಗೋವಿಂದ ಕಾರಜೋಳ ಅವರಿಗಿದೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇವತ್ತು ಚುನಾವಣೆ ಮುಂದೆ ತಾವೆಲ್ಲರೂ ಕೂಡ ತುಂಬಾ ಹೋರಾಟ ಮಾಡಿದ್ದೀರಾ. ಕಳೆದ 23 ಚುನಾವಣೆಯಲ್ಲಿ ಹೋರಾಟವನ್ನು ಮಾಡಿ ನಮ್ಮ 73,000 ಮತಗಳನ್ನು ತಾವೆಲ್ಲ ಕೂಡ ಕೊಡಿಸಿದ್ದೀರ. ನಾನು ನೀವಾಗಲೇ ನಿಮ್ಮನ್ನೆಲ್ಲ ಕರೆಸಿದಾಗ ನಿಮಗೆ ಧನ್ಯವಾದಗಳು ಹೇಳಿದ್ದೀನಿ. ಮತ್ತೊಮ್ಮೆ.
ಕಾರ್ಯಕ್ರಮದಲ್ಲಿ ಸಮಾವೇಶದಲ್ಲಿ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷ ಎಸ್ ಶಿವಪ್ರಸಾದ್, ಮಧುಗಿರಿ ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ, ಮಾಜಿ ಶಾಸಕರಾದ ಚಿತ್ರದುರ್ಗದ ಮಾಜಿ ಶಾಸಕರಾದ ತಿಪ್ಪಾರೆಡ್ಡಿ, ಜೆಡಿಎಸ್ನ ಎಂಎಲ್ಸಿ ತಿಪ್ಪೇಸ್ವಾಮಿ, ಪಾವಗಡ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಂಗಣ್ಣ, ಮಾಜಿ ಅಧ್ಯಕ್ಷರಾದ ಜಿಟಿ ಗಿರೀಶ್, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರಾದ ಆರ್ ಸಿ ಅಂಜನಪ್ಪ, ರಾಜ್ಯ ಉಪಾಧ್ಯಕ್ಷರಾದ ಎನ್ ತಿಮ್ಮಾರೆಡ್ಡಿ, ತಾಲೂಕು ಜೆಡಿ ಅಧ್ಯಕ್ಷರಾದ ಎನ್ ಎ ಈರಣ್ಣ, ಮಾಜಿ ಅಧ್ಯಕ್ಷರಾದ ಬಲರಾಮ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಗೋವಿಂದ ಬಾಬು, ಬಿಜೆಪಿ ಮುಖಂಡರಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ, ಜೆಡಿಎಸ್ ನಗರ ಘಟಕದ ಅಧ್ಯಕ್ಷರಾದ ಗಡ್ಡಂ ತಿಮ್ಮರಾಜು, ಸೊಗಡು ವೆಂಕಟೇಶ್, ಬ್ಯಾಡನೂರು ಶಿವು, ಕಾವಲಗೆರೆ ರಾಮಾಂಜನಪ್ಪ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಲ್ಕೊಂದರಾಜ್, ನವೀನ್ ಸೀತಾರಾಮ್ ನಾಯ್ಕ್ ಸೇರಿದಂತೆ ಜೆಡಿಎಸ್ನ ಮತ್ತು ಬಿಜೆಪಿ ಪಕ್ಷಗಳ ಎರಡೂ ಪಕ್ಷಗಳ ನೂರಾರು ಮುಖಂಡರುಗಳು ಹಾಜರಿದ್ದರು. ಇನ್ನು ಇದೇ ವೇಳೆ ಪಾವಗಡ ತಾಲೂಕಿನಿಂದ ಸಾವಿರಾರು ಕಾರ್ಯಕರ್ತರು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಬೇಕಾಗಿತ್ತು. ಆದರೆ ಅಭ್ಯರ್ಥಿಯಾದ ಎನ್ಡಿಎ ಅಭ್ಯರ್ಥಿಯಾದಂಥ ಗೋವಿಂದ ಕಾರಜೋಳ ಅವರು 2 ಗಂಟೆ ತಡವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತವಾಯಿತು. ಅನಿಲ್ ಜೊತೆ ಸತ್ಯ ಲೋಕೇಶ್.